Muslim welfare association Kundapura ಇವರ ಆಶ್ರಯದಲ್ಲಿ ಇಪ್ಪತ್ನಾಲ್ಕನೇ ವರ್ಷದ ಜಾಮಿಯಾ ಟ್ರೋಫಿ ಕ್ರಿಕೆಟ್ ಪಂದ್ಯಾಕೂಟ ಜರುಗಿದ್ದು, ತಲಾ ಇಪ್ಪತ್ತು ಕ್ರಿಕೆಟ್ ತಂಡಗಳು ಭಾಗವಹಿಸಿದ್ವು. ತುಂಬಾ ಅದ್ಧೂರಿಯಾಗಿ ನೆರವೇರಿದ ಪಂದ್ಯಾಕೂಟ ಸಾವಿರಾರು ಪ್ರೇಕ್ಷಕರ ಮನೋರಂಜನೆಗೆ ಸಾಕ್ಷಿಯಾಯಿತು. ಮೊದಲು ಸೆಮಿಫೈನಲ್ ಪಂದ್ಯಾಕೂಟದಲ್ಲಿ ಟೌನ್ ಹೆಮ್ಮಾಡಿ ತಂಡವು ಲಕ್ಕಿ ಸ್ಟಾರ್ ಕೋಡಿ ತಂಡವನ್ನ ಸೋಲಿಸಿ ಫೈನಲ್ ಹಂತಕ್ಕೆ ಪ್ರವೇಶಿಸಿತ್ತು. ಎರಡನೇ ಸೆಮಿಫೈನಲ್ ಪಂದ್ಯಾಕೂಟದಲ್ಲಿ ಟೌನ್ ಎಚ್ಎಸ್ ತಂಡ ಮಾವಿನಕಟ್ಟೆ ತಂಡವನ್ನ ಸೋಲಿಸಿ ಫೈನಲ್ ಪ್ರವೇಶಿಸಿತು. ಒಂದೇ ಊರಿನ ಎರಡು ತಂಡಗಳ ಫೈನಲ್ ಪಂದ್ಯಾಕೂಟದ ಹಣಾಹಣಿಯಲ್ಲಿ ಟೌನ್ ಎಚ್ಎಸ್ ತಂಡ ವಿಜಯಭೇರಿ ಬಾರಿಸಿದ್ದು, ಜಾಮಿಯಾ ಟ್ರೋಫಿ ಎರಡ್ ಸಾವಿರದ ಇಪ್ಪತ್ತಾರರ ಚಾಂಪಿಯನ್ ಆಗಿ ಹೊರಹೊಮ್ಮಿದೆ. ಟೌನ್ ಹೆಮ್ಮಾಡಿ ತಂಡ ರನ್ನರ್ ಅಪ್ ಆಗಿ ಕ್ರೀಡಾಕೂಟಕ್ಕೆ ಮೆರುಗು ನೀಡಿದೆ. ಇಮ್ರಾನ್ ಹೆಮ್ಮಾಡಿ ಮತ್ತು ಮುನಾಫ್ ಮಾಲಕತ್ವದ ಟೌನ್ ಎಚ್ಎಸ್ ತಂಡದ ವಿಜಯೋತ್ಸವಕ್ಕೆ ಕುಂದಾಪುರದ ಜಾಮಿಯಾ ಕ್ರೀಡಾಂಗಣ ಸಾಕ್ಷಿಯಾಯಿತು. ಪಂದ್ಯದ ಸರಣಿ ಶ್ರೇಷ್ಠ ಇರ್ಷಾದ್ ಸಿದ್ದಾಪುರ ಬಾಚಿಕೊಂಡ್ರೆ, ಬೆಸ್ಟ್ ಆಟಗಾರ ಅಲ್ತಾಫ್ ಕೋಡಿ, ಬೆಸ್ಟ್ ಕೀಪರ್ ಸತ್ತಾರ್ ಮಧ್ವನ ಹಾಗೂ ಬೆಸ್ಟ್ ಬೌಲರ್ ಪ್ರಶಸ್ತಿ ಇಮ್ರಾನ್ ಮಧ್ವನ ಪಡೆದುಕೊಂಡಿದ್ದಾರೆ.